ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಫ್ರೆಂಡ್ಸ್ ನೋಡಿರಿ, 2 ದಿನದಿಂದ ಒಂಚೂರು ವೀಡಿಯೋ ಹಾಕಿಲ್ಲ ರೀ. ಯಾಕಂದ್ರೆ ಒಂಚೂರು ಆರಾಮಿರ್ಲಿಲ್ಲ ರೀ ನನಗೂ, ಅದ್ರ ಸಂಬಂಧ ಹಾಕೋಕ್ಕಾಗಲಿಲ್ಲ ರೀ. ಸೊ ಇವತ್ತಿಂದ ಹಾಕ್ತೇನೆ ರೀ. ಇವತ್ತಂತ್ರ ಹಬ್ಬ, ಇವತ್ತು ನಾಳೆ ಲಾಸ್ಟ್ ರೀ ಇದು ಮೊಹರಂ ಹಬ್ಬ. ಅದ್ರ ಸಂಬಂಧ ಇವತ್ತು ಕತ್ತಲ ರಾತ್ರಿ ಐತಿ ರೀ. ಇವತ್ತು ನಾನು ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅನ್ನೋದು ಸೊ ಹಾಗೆ ನೋಡ್ತಾ ಬರ್ರಿ ಫ್ರೆಂಡ್ಸ. ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ.
ಸೊ ಈಗ ನೋಡಿರಿ ಫ್ರೆಂಡ್ಸ, ಸ್ವಲ್ಪ ಕೂದಲ ಎಲ್ಲ ಒಣಗಿಸ್ಕೊತಾ ಇದ್ದಾರೆ. ಅಂದ್ರೆ ಡ್ರೈಯರ್ ಇತ್ತು, ಅದರಿಂದ ನಾನು ಈಗ ಸ್ವಲ್ಪ ಕೂದಲ ಎಲ್ಲ ಭಾಳ ಇದು ಆಗಿದ್ರು, ಹಸಿ ಹಸಿದು, ಅದ್ರ ಸಂಬಂಧ ಈಗ ಒಣಗಿಸ್ಕೊತಾ ಇದ್ದೇನೆ ರೀ. ಯಾಕಂದ್ರೆ ಇದು ಮಳೆ ಒಂದು ಹತ್ತೈತಲ್ರಿಪ್ಪ, ಅದ್ರ ಸಂಬಂಧ ಅದು ಏನು ಇದನ್ನು ಮಾಡೋಕ್ಕಾಗಂಗಿಲ್ಲ ರೀ. ಥಂಡಿಗೆ ತಡ್ಯಾಕೂ ಆಗಂಗಿಲ್ಲ. ಥಂಡ್ಯಾಗ ಅಲ್ಲಿ ಕೆಲಸ ಮಾಡಿ ಬರೋದಂದು ಇದು ತಲೆ ಮೇಲೆ ಹರ್ಕೊಂಡ್ರಂತೂ ಸಿಕ್ಕಾಪಟ್ಟೆ ಥಂಡಿ ಆದಂಗೆ ಆಕೈತ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಡ್ರೈಯರಿಂದ ನಾನು ಇದನ್ನು ಕೂದಲನ್ನ ಒಣಗಿಸ್ಕೊಂಡೆ ರೀ. ಫೈನಲ್ ಆಗಿ ನೋಡಿರಿ, ಕೂದಲ ಎಲ್ಲ ಒಣಗಿಸ್ಕೊಂಡೆ. ಸೊ ಜಡೆ ಹಾಕ್ಕೊಳೋದಷ್ಟೆ. ಸೊ ನನ್ನ ಫೇವ್ರೇಟ್ ಹೇರ್ ಸ್ಟೈಲ್ ನೋಡಿರಿ ಇದು. ಯಾವಾಗಲೂ ನಂಗೆ ಇದೇ ಇಷ್ಟ ಆಗೋದು. ಸೊ ಅದ್ರ ಸಂಬಂಧ ಈಗ ನೋಡಿರಿ, ಫುಲ್ ಎಲ್ಲ ರೆಡಿ ಆಗಿದ್ದೀನಿ. ಡ್ರೆಸ್ ಅವು ಸೀರೆ ಉಟ್ಕೊಂಡಿದ್ದೆ, ಬಟ್ ಅದನ್ನ ಸರಿಯಾಗಿ <laughs> ನಂಗೆ ಚಲೋ ಕಾಣ್ಸಾಕತ್ತಿದ್ದಿಲ್ಲ ರೀ. ಅದ್ರ ಸಂಬಂಧ ಮತ್ತೆ ಡ್ರೆಸ್ ಉಟ್ಕೊಂಡ್ರೆ ಆಯ್ತಂತಂದು. ಇದು ರಂಜಾನ್ ಹಬ್ಬದಾಗಿಂದ ರೀ, ಅಂದ್ರೆ ಹೋದ ವರ್ಷ ರಂಜಾನ್ ಹಬ್ಬದಾಗಿಂದ ಇದು. ಸೊ 600 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ರೀ. ಸಿಂಪಲ್ ಆಗಿದ್ದರು ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ. ಕಲರ್ ಅಂತೂ ಪರ್ಪಲ್ ಕಲರ್, ಸೊ ಮಸ್ತ್ ಐತ್ರಿ. ನಂಗಂತೂ ಭಾಳ ಇಷ್ಟ ಆಗೈತ್ರಿ ಫ್ರೆಂಡ್ಸ ಈ ಡ್ರೆಸ್. ಅದ್ರ ಸಂಬಂಧ ಯಾವಾಗಲೂ ಇದೇ ಒಂದು ಡ್ರೆಸ್ ಜಾಸ್ತಿ ನಾನು <laughs> ಉಟ್ಕೊಳ್ಳೋದ್ರಿ. ಸೊ ಈಗಂತೂ ಸಿಂಪಲಾಗಿ ಒಂದು ರೆಡಿ ಆದೆ ರೀ, ಏನಿಲ್ಲ ಜಾಸ್ತಿ. ಸೊ ನಾನಂತೂ ಪೌಡ್ರು ಅವೆಲ್ಲ ಏನು ಯೂಸ್ ಮಾಡಂಗಿಲ್ಲ ರೀ. ಸೊ ಎರಡೇ ಎರಡು ಇದ್ರ ಕಾಸ್ಮೆಟಿಕ್ಸ್ ಯೂಸ್ ಮಾಡಿದ್ರೆ, ಅಂದ್ರೆ ಲಿಪ್ಸ್ಟಿಕ್, ಕಾಜಲ್. ಸೊ ಎರಡೇ ರೀ. ಸೊ ಫೈನಲ್ ಅಂತೂ ನಾನು ರೆಡಿ ಆದೆ. ಒಂದು ರಬ್ಬರ್ ಬ್ಯಾಂಡ್ ಹಾಕೊಂಡಂತ ಫುಲ್ ಫೈನಲಿ ರೆಡಿನ ರೀ ನಾನು.
ಫ್ರೆಂಡ್ಸ ನೋಡ್ರಿ, ಈಗ ನಾನಂತೂ ರೆಡಿ ಆದ್ರಿಪ್ಪ. ಸೊ ಹೋಗೋದಷ್ಟ ಬಾಕಿ ರೀ. ಈಗ ಹೊರಗಡೆ ಎಲ್ಲ ಚೀಲ ಇಟ್ಟಿವ್ರಿ. ಸಾಯಂಕಾಲ ಆಗತ್ತೆ ರೀ. ಒಂದು ಸಾಯಂಕಾಲ ಹುಡುಗರ್ದಿತ್ತು ರೀ. ನಮ್ಮ ಸುಮ್ಮು ಸಾಯಂಕಾಲ ತೊಗೊಂಡು ಬಾ ಅನ್ನಕತ್ತಾಳ್ರಿ. ಅದ್ರ ಸಂಬಂಧ ಈಗ ತೊಗೊಂಡು ಹೊಂಟೇರಿ. ಆಮೇಲೆ ಭಾಳ ಖುಷಿ ಆಗತ್ತೈತ್ರಿ. ಈಗ ಊರಿಗೆ ಹೊಂಟೇವಲ್ಲ, ಭಾಳ ದಿನ ಆಗಿತ್ತು ರೀ ನನ್ನ ಮಗಳು ನೋಡ್ಲಾರ್ದ, ಅದಕ್ಕೆ ಫುಲ್ ಖುಷಿ. ಹೋಗೋಣ ನಡ್ರಿ ಫ್ರೆಂಡ್ಸ, ಟೈಮ್ ಆಗ್ಯದ. ಫ್ರೆಂಡ್ಸ ನೋಡ್ರಿ, ಈಗ ಹೊರಗೆ ಬಂದೇನ್ರಿ. ಕದ ಎಲ್ಲ ಹಾಕಿದ್ದೀರಪ್ಪ. ಬೆಳಿಗ್ಗೆ ಸ್ವಲ್ಪ ಜಲ್ದಿ ಹೋಗಿದ್ದೆ ರೀ ಕೆಲ್ಸಕ್ಕೆ. ಜಲ್ದಿ ಹೋಗಿ 11 ಗಂಟೆ ಅಂದ್ರೆ ಬಂದೆ ರೀ. ಸೊ ಆಟೋ ಬಂದೈತಂತ್ರಿ, ಹೋಗೋಣ ನಡ್ರಿ. ಖಾಲಿ ಖಾಲಿ ರೀ, ನಾವು ಹೋಗಾಕಂತ್ರ ಐತಿ ಮನೆ.
ಈಗ ನೋಡ್ರಪ್ಪ ಹೊಂಟೇವಿ, ಆಟೋ ಒಂದು ಬಂತ್ರಿ. ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಸಾಕಾತ್ರಿ. ಮಳೆ ಒಂದು ಬರಾಕತ್ತೈತ್ರಿ ಜಿಟಿ ಜಿಟಿ. ಅದ್ರ ಸಂಬಂಧ ಈಗ ಒಂದು ಆಟೋ ಬಂತ್ರಿಪ್ಪ, ಹತ್ಕೊಂಡು ಹೊಂಟೇವಿ. ಸೊ ಫೈನಲ್ ಆಗಿ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸೊ ಇಲ್ಲಿ ನಿಂತ್ಕೊಂಡು ಒಂದು ನೀರಿನ ಬಾಟ್ಲಿ ಒಂದು ತೊಗೊಂಡ್ವಿ ರೀ. ನೀರೊಂದು ತೊಗೊಂಡು ಇಲ್ಲೊಂದು ಬಸ್ ನಿಂತೈತ್ರಿ, ಈಗ ಹೊಂಟಿದ್ದೀವಿ. ಸೊ ಡೈರೆಕ್ಟ್ ಬಸ್ ಅಲ್ರಿಪ್ಪ ಇದು, ನಾನ್ ಸ್ಟಾಪ್ ಇದ್ರೆ ಸ್ವಲ್ಪ 1.5 ತಾಸ್ನಾಗ ಅಂದ್ರೆ ಹೋಗಿ ಮುಟ್ತೀವಿ. ಇದು ಎಷ್ಟೊತ್ನಾಗ ಹೋಗಿ ಮುಟ್ತೇವೆ ಏನೋ ಗೊತ್ತಿಲ್ಲ. ಈಗ ಇನ್ನೂ ಯಾರು ತುಂಬಿಲ್ರಿ, ನಮ್ಮ ಮನೆಯವ್ರು ಹಿಂದೆ ಕುಂತಿದ್ದಾರೆ. ಯಾಕಂದ್ರೆ ಸಾಯಂಕಾಲ ಹಿಂದೆ ಇಡ ಅಂತಂದು ಹೇಳಿದ್ರು ಅವರು. ಅದ್ರ ಸಂಬಂಧ ಈಗ ಹಿಂದೆ ಕುಂತಾರವರು. ನಾನು ಮುಂದ್ಗಡೆ ಸೀಟಲ್ಲಿ ಕುಂತಿದ್ದಾರೆ. ಜಿಟಿ ಜಿಟಿ ಮಳೆ ಒಂದು ಹತ್ತಿ ಬಿಟ್ಟೈತ್ರಿ. ಹಬ್ಬ ಏನೇನು ಆಕೈತೆ ಗೊತ್ತಿಲ್ಲ. ಇವತ್ತಂತ್ರ ಕತ್ತಲ ರಾತ್ರಿ ಐತಿ. ಕತ್ತಲ ರಾತ್ರಿ ಹೆಂಗೆ ಹೆಂಗೆ ಆಗುತ್ತೋ ಗೊತ್ತಿಲ್ಲ ರೀ. ಯಾಕಂದ್ರೆ ಅದು ಅಂಗಾರ ಒಂದು ತುಳಿಯೋದು ಅವೆಲ್ಲ ಇರ್ತೈತಲ್ಲ ರೀ. ಈ ಮಳೆ ಬಂದ್ರೆ ಭಾಳ ಫಜೀತಿ ರೀ. ಸೊ ಇಲ್ಲಂತೂ ಮುಂದೆ ಬಂದಾಗ ಶಿಗ್ಗಾಂವ್ ಕಡೆ ಸಿಕ್ಕಾಪಟ್ಟೆ ಮಳೆ ಬರಾಕತ್ತೈತೆ ರೀ. ಫುಲ್ ನೀರೆಲ್ಲ ಕಿಟಕಿ ಒಳಗೆ ಬಂದುಬಿಟ್ಟಿದ್ವು ರೀ. ಒಂದು ಕರ್ಚೀಪ್ ಹಾಕಿ ನಾನು ಇದು ಸ್ವಲ್ಪ ಮುಚ್ಚಿದ್ದೆ ರೀ. ಸೊ ಫೈನಲ್ ಆಗಿ ನೋಡಿರಿ, ಈಗ ಹಾವೇರಿ ಬಸ್ ಸ್ಟ್ಯಾಂಡ್ ಹತ್ರ ಬಂದೆ. ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ ರೀ. ಮನೆಗೆ ಬಂದು ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡೆ ರೀ. ಹೊಟ್ಟೆ ಹಸ್ದಿತ್ತು. ಒಂದು 11 ಗಂಟೆ ಏನೋ ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬಂದು ಊಟ ಮಾಡಿದ್ದೆ. ಸೊ ಅಲ್ಲಿಂದ ಬಂದು ಒಂಚೂರು ಅನ್ನ ಉಂಡು 1 ಗಂಟೆ ಸುಮಾರು ಮನೆ ಬಿಟ್ಟಿದ್ವಿ ರೀ. ಈಗ ಬಂದ ಕೂಡಲೇ ಒಂಚೂರು ಊಟ ಮಾಡ್ಕೊಂಡು ಮಸಾಲೆ ಎಲ್ಲ ರೆಡಿ ಮಾಡಿದ್ರು ರೀ ನಮ್ಮಪ್ಪ. ಮಸಾಲೆ ಹಾಕ್ಕೊಟ್ಟೆ ರೀ. ಅಷ್ಟೊತ್ನಾಗ ಅಂದ್ರೆ ನಮ್ಮ ಸುಮ್ಮು ಬಂದ್ರು ರೀ. ಸುಮ್ಮು ಸಮೀರ ಮೊದ್ಲು ಬಂದುಬಿಟ್ರು ರೀ. ನಮ್ಮ ತನ್ನು ನಮ್ಮ ಮಲ್ಲಿಕ ಕರ್ಕೊಂಡು ಬರಾಕತ್ತಿದ್ಲಂತೆ ರೀ ಹಿಂದ್ಗಡೆ. ಸೊ ನಮ್ಮ ಸುಮ್ಮು ನೋಡಿರಿ ಬಂದ ಕೂಡ್ಲೇನ ಬಂದು ನನ್ನ ಕಡೆ ಬಂದಿದ್ದಾಳೆ ರೀ. ಸೊ ಇಬ್ಬರು ನೋಡಿರಿ, ಅವರು ಇನ್ನೂ ಯಾರೂ ಬಂದೇ ಇಲ್ಲರಿಪ್ಪ, ಹಿಂದೆ ಬರಾಕತ್ತಾರಂತ್ರಿ. ಅದು ಇಲ್ಲಿನೂ ಕೂಡ ಮಳೆ ಹತ್ತಿ ಬಿಟ್ಟೈತ್ರಿ. ಸೊ ಅದಕ್ಕೆ ಕೇಳಾಕತ್ತಿದ್ರು, ಮಲ್ಲಿಕ ಎಲ್ಲಿ ಬಿಟ್ಟು ಬಂದಿರಂದ್ರೆ ಅಲ್ಲೇ ಬಿಟ್ಟು <laughs> ಬಂದೀವಿ ಅಂತಂದು ಹೇಳಾಕತ್ತಿದ್ರು ರೀ.
ಇದು ನೋಡ್ರಿ ಉಡಿ ತುಂಬಾಕಂತಂದು, ಉಡಿ ತುಂಬಾಕ ಒಂದು 4 ಕೊಬ್ಬರಿ ಬಟ್ಲೆ ತೊಗೊಂಡೇರಿ. ಆಮೇಲೆ ಕರ್ಕಿ ಒಂದು ಸ್ವಲ್ಪ ಇದು ಅಕ್ಕಿ ತೊಗೊಂಡೇರಿ. ಅಕ್ಕಿ ತೊಗೊಂಡು ಒಂದು ಹೋಲ್ ಹಾಕ್ತೀವಿ ರೀ. ಅದಕ್ಕೆ ಚೌಕ್ ಹಂಗೆ ಹೋಲ್ ಹಾಕ್ಕೊಂಡು ಆಮೇಲೆ ಅದ್ರ ಒಳಗೆ ಕರ್ಕಿ ಆಮೇಲೆ ಅಕ್ಕಿನ ಹಾಕಿ ಕರೆಕ್ಟಾಗಿ ಅದನ್ನು ನಾವು ಹೋಲನ್ನು ಮುಚ್ಬೇಕು ರೀ. ಮುಚ್ಚಿ ಒಂದು ಹಸಿರು ಅರ್ಬಿ ತೊಗೊಂಡು ಉಡಿನ ಕಟ್ಬೇಕು ರೀ. 4 ಕಟ್ತಾರೆ ರೀ ನಮ್ಮ ಅಪ್ಪ.
मल्लिका हाय बोल, हाय बोल. हाँ तू तो बोल. हाय सोना. हाँ शमीर क्या कर रहा? ನಮ್ಮ ಸಮೀರ್ ಗುಟ್ಲಾಗತ್ತೆ. ಸಮೀರ್ ಸಂದಲ್ ಕಸರ.
ಫ್ರೆಂಡ್ಸ್ ನೋಡ್ರಿ, ಈಗ ಹುಡುಗರೆಲ್ಲ ಬಂದಿದಾರ್ರಿ ಶಾಲಿಂದ. ನಮ್ಮ ಸಮೀರ್ ಗಂಧ ತ್ಯಾಗತ್ತನ್ರಿ.
ಗಂಡ
ಗಂಡ ಗಂಡನ ಗಂಡನ. ನಮ್ಮ ತಶು ಏನ ಬರ್ಕೊಳಕತ್ತಾಳ್ರಿ.
ಸೊ ಉಡಿದೆಲ್ಲ ರೆಡಿ ಮಾಡಕತ್ತೀವಿ ಅಪ್ಪ ಅಬ್ಬಿ ಪಾಂಚ.
ನೋಡ್ರಿ ಫ್ರೆಂಡ್ಸ, ನಮ್ಮ ಅಪ್ಪ ಉಡಿ ಕಟ್ಟೋದು ಹೆಂಗೆ ಕಟ್ತಾರೆ ಅನ್ನೋದು ಸೊ ನಿಮ್ಗೆ ಪ್ರೂಫ್ ಸಮೇತ ತೋರಿಸ್ತೀನಿ ರೀ. ಸೊ ಇದು ಹಸಿರು ಅರ್ಬಿ ಹಾಕಿ ಈಗ ಕಟ್ಟಾಕತ್ತಾರ ನೋಡ್ರಿ. ಒಂದು ಆಗಲೇ ಒಂದು ಎರಡು ಮೂರು ರೆಡಿ ಮಾಡಿದಾರೆ ರೀ. ಇನ್ನೊಬ್ರು ಕೊಟ್ಟಿದ್ರು ಕಟ್ಟಾಕಂತಂದು, ಅವ್ರದ್ದು ಕಟ್ಟಿ ಕೊಡಾಕತ್ತಿದ್ರು ಅವರು. ಸೊ ನಾಡಿನ ಮೊನ್ನೆ ಅಮ್ಮ ತಂದಿದ್ರಲ್ರಿ, ಇದನ್ನು ಕೊಟ್ಟು ಕಳಿಸಿದ್ರಂತ್ರಿ. ಅಪ್ಪ ಬಂದು ಕೊಟ್ಟು ಹೋಗ್ಯಾರಂತ್ರಿ ಇಲ್ಲಿ ಬಂದು. ಈಗ ಇದನ್ನು ಕಟ್ಟಿದ ಮೇಲೆ ಒಂಚೂರು ನಾವು ಇದರ ಒಳಗಡೆ ಒಂಚೂರು ಅಕ್ಕಿ ಹಾಕಿ ನಾವು ಇದನ್ನು ಕಟ್ಟಬೇಕಾಗ್ತೈತೆ ರೀ. ಸೊ ನೋಡಿರಿ, ನಾವು ಅಪ್ಪ ಇಲ್ಲಿ ಹೆಂಗೆ ಕಟ್ ಮಾಡಾಕತ್ತಾರ ಕೊಬ್ಬರಿನ. ಸೊ ಈ ಥರ ನಾವು ಅದನ್ನು ಚೌಕದಿಂದ ಕಟ್ ಮಾಡ್ಕೋಬೇಕ್ರಿ. ಹೋಲು ಕಟ್ ಮಾಡಿಕೊಂಡು ಅದ್ರಾಗ ಕರ್ಕಿ ಆಮೇಲೆ ಅಕ್ಕಿ ಹಾಕಿ ಇದು ಮಾಡ್ಕೋಬೇಕ್ರಿ, ಕಟ್ಬೇಕು, ಹಾಕಿ ಕಟ್ಬೇಕ್ರಿ. ಈ ಕಡೆ ನಮ್ಮ ಮಾವ ಭೀ ಗಂಧ ತೇಯಾಕತ್ತಿದ್ಲ ರೀ. ಗಂಧನೂ ಬೇಕ್ರಿ, ಗಂಧ ಅಂತೂ ಮೇನ್ ರೀ ಈ ಹಬ್ಬಕ್ಕಂತೂ. ಸೊ ಇದರದ್ದು <laughs> ಟೊಕ್ಳಿ ಎಲ್ಲೇ ಬಿದ್ದು ಬಿಟ್ಟೈತ್ರಿ. ಅದನ್ನು ನಾವು ಅಪ್ಪ ಹುಡ್ಕಾಕತ್ ಬಿಟ್ಟಾರ್ರಿ. ಈಗ ನೋಡಿರಿ, ಅಕ್ಕಿ ಹಾಕಿದ್ವಿ. ಅಕ್ಕಿ ಹಾಕ್ಕೊಂಡು ಒಂಚೂರು ಕರ್ಕಿ ಹಾಕ್ಕೊಳಕತ್ತಾರೆ ರೀ. ಈ ಥರ ನಾವು ಯಾವಾಗಲೂ ಇದನ್ನು ನಮ್ಮೂರ ಸೈಡ್ ಈ ಥರ ನಿಯಮ ಐತ್ರಿ. ಬೇರೆ ಇನ್ನೊಬ್ಬರು ಬೇರೆ ಕಡೆ ಎಲ್ಲ ಹೆಂಗೆ ನಡೀತು ನಮಗೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ಈ ನಮ್ಮೂರ ಸೈಡ್ ಅಂತೂ ಈ ಥರ ಇದನ್ನು ಮಾಡ್ತಾರೆ ರೀ. ಆಮೇಲೆ ಇದಕ್ಕೆ ಎಲೆ ವಿಳೆದೆಲೆ ಎಲೆ ಇರ್ತಾವಲ್ಲ ರೀ, ಅದನ್ನು ವಿಶೇಷತೆ ಐತ್ರಿ ಅದ್ರದ್ದು. ಯಾಕಂದ್ರೆ ಎಲೆನ ಹಾಕ್ತಾರೆ ರೀ. ಈಗ ನೋಡಿರಿ, ಎಲೆ ಕಟ್ಟಾಕತ್ತೀವಿ. ಇದನ್ನು ಎಲೆ ಒಂದು ಐದು ಇದಾಗ್ಬೇಕು ರೀ ಮಾಲೆ ಹಂಗೆ. ಸೊ ಒಂಬತ್ತು ಒಂಬತ್ತು ಎಲೆ ಹಂಗೆ ನಾವು ಸ್ವಲ್ಪ ಬಿಡಿ ಬಿಡಿಯಾಗಿ ಇದನ್ನು ಕಟ್ಟಾಕತ್ತಿದ್ವಿ ರೀ. ಇದನ್ನು ನಮ್ಮ ಅಕ್ಕ ಅಂದರು ಇದನ್ನು ಭಾಳಷ್ಟು ಎಲೆನ ತರಿಸಿದ್ರು ರೀ. ಅಲ್ಲಿ ನೋಡ್ಬೇಕು ರೀ, ಇನ್ನು ನಾಳೆ ಅಂತೂ ಭರ್ಜರಿ ಹಬ್ಬ ರೀ ಇದು, ಮಸ್ತ್ ಮಾಡ್ತಾರೆ ರೀ. ಆದ್ರೆ ಏನು ರೀ, ಇದು ಮಳೆ ಹತ್ತಿದ್ಕೆ ಏನು ಬೇಸ್ರ ಆಗ್ಬಿಟ್ಟೈತಿ. ಸೊ ಅದ್ರಾಗ ಬಸ್ ಸ್ಟ್ಯಾಂಡ್ ಕಡೆ ಅದಾವೆ ರೀ ಎಲ್ಲ ದರ್ಗಾ ಎಲ್ಲ. ಇಲ್ಲಿಂದ ಅಲ್ಲಿ ಮಟ್ಟ ನಡ್ಕೊಂತ ಹೋಗೋದು ಒಂಚೂರು ಬೇಸ್ರ ಆಕೈತೆ ರೀ ಹುಡುಗರು ಎಲ್ಲ. ಅಂದ್ರೆ ಇವತ್ತಂತೂ ಸ್ವಲ್ಪ ಗಾಡ್ಯಾಗ ಕರ್ಕೊಂಡು ಹೋಗ್ತಾರೆ ರೀ ನಮ್ಮ ಹುಡುಗರ್ಗೆ. ಉಳ್ಕೆ ಮತ್ತು ನಾಳೆ ಅಂತೂ ತೆಗಿತಾರೆ. ನಾಳೆ ಹೋಳಿ ಹೋಕ್ಕಾರ್ರಿ ದೇವರು. ಸೊ ಜಗ್ಗಿ ಜನ ಜಾತ್ರೆ ಇರ್ತೈತೆ ರೀ ಅಲ್ಲಿ ಸಂಜೆ ಮುಂದಂತ್ರ. ಬೆಳಗ್ಗೆ ಏನು ಇರಂಗಿಲ್ಲ ರೀ. ರಾತ್ರಿನೂ ಬೆಂಕಿ ತುಳಿಯಕ್ಕೆ ಹೋಗೋದು ಮೊದಲು ಹೋಗ್ತಿದ್ವಿ ರೀ ನಾವು. ಸೊ ಇತ್ತೀಚೆಗಂತೂ ಹೊಂಟಿಲ್ಲ ರೀ, ಯಾಕಂದ್ರೆ ಇದು ಮಳೆ ಹತ್ತೈತ್ರಿ, ಮಕ್ಕಳು ಮರಿ ಕರ್ಕೊಂಡು ಎಲ್ಲಿ ನಿಂತ್ಕೊಳೋದು ಅಂತಂದು ನಾವು ಹೋಗಾಕತ್ತಿಲ್ಲ ರೀ. ಗಂಡ್ಮಕ್ಳು ಅಷ್ಟೇ ಹೊಂಟಾರ ರೀ. ಈಗ ಅಲ್ಲಿ ಜಾಸ್ತಿ ಜನ ಅಂದ್ರೆ ಮೊದಲು ಹೆಣ್ಮಕ್ಳು ಜಾಸ್ತಿ ಹೋಗ್ತಿದ್ರು ರೀ. ಈಗ ಅಲ್ಲಿ ನಿಂದ್ರಾಕೂ ಜಾಗ ಇಲ್ಲ, ಏನಿಲ್ಲ. ಅದ್ರ ಸಂಬಂಧ ಮತ್ತು ಗಂಡ್ಮಕ್ಳು ಅಷ್ಟೇ ಹೋಗಿರ್ತೇವೆ ರೀ. ನಾವು ಸಂಜೆ ಮುಂದೆ ಅಷ್ಟೇ ಸ್ವಲ್ಪ ಇದು ಬತ್ತಿ ಮಾಡಿಸ್ಕೊಂಡು ಬರ್ತೀವಿ ರೀ. ಎಲ್ಲ ಎಡೆ ಎಲ್ಲ ತೊಗೊಂಡು ಹೋಗಿ ಆಮೇಲೆ ಉಡಿ ಎಲ್ಲ ಕಟ್ಟಿ ಬಂದು ಈಗ ನೋಡಿರಿ, ಎಲೆನ ಕಟ್ಟಾಕತ್ತಿದ್ವಿ. ನಮ್ಮ ಅಪ್ಪನೂ ಒಂದೆರಡು ಕಟ್ಟಾಕತ್ತಿದ್ರು ರೀ, ನಾನು ಒಂದೆರಡು ಕಟ್ಟಿದ್ರಾತು. ಅದನ್ನು ಮುಗಿಸ್ಬಿಟ್ರೆ ಇದೊಂದು ಎಲ್ಲ ಕಂಪ್ಲೀಟ್ ಆಗಿಬಿಡ್ತೈತೆ ರೀ ನಮ್ಮದು.
ಸೊ ಅದನ್ನು ಭಾಳ ಇದು ಜೋಕ್ ಮಾಡ್ಕೊಂತ ನಾವು ಏನೇನೋ ಹೆಂಗೆಂಗೋ ಟೈಮ್ ಪಾಸ್ ಮಾಡಿದ್ವಿ ರೀ. ಫುಲ್ ಖುಷಿ ರೀ ಇವತ್ತು. ಯಾಕಂದ್ರೆ ಹುಡುಗರಿಗೆಲ್ಲ ನೋಡಿದ್ನಲ್ಲ ರೀ, ಎಷ್ಟೋ ದಿನ ಆಗಿತ್ತು ನಾನು ನೋಡ್ಲಾರ್ದಂಗೆ ಹುಡುಗರಿಗೆ. ಸೊ ನಮ್ಮ ಸುಮ್ಮ ಅಂತೂ ಬಂದ ಕೂಡ್ಲೇನ ಬಂದು ಬೀಳೋ ಕವರ್ ಇಲ್ರಿ, ಆ ಥರ ಹೊಚ್ಚಲಿಂದ ದಾಟಿ ಓಡೋಡಿ ಬಂದು ಖುಷಿ ಆಗ್ಯಾಳ್ರಿ ಫ್ರೆಂಡ್ಸ. ಖುಷಿನ ಭಾಳ ಮಿಸ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ. ಮೊದಲು ನಮ್ಮ ಸಮೀರ್ ಅಂತೂ ಸಿಕ್ಕಾಪಟ್ಟೆ ಕಾಡ್ರಿ. ಆ ಅಣ್ಣಗೆ ಏನೇನೋ ಹೇಳಿ ಕರ್ಕೊಂಡು ಬಂದಾನ್ರಿ ಆಕಿನ.
ಫ್ರೆಂಡ್ಸ ನೋಡ್ರಿ, ಇದು ಶರ್ಬತ್ ಮಾಡಾಕತ್ತೀವಿ. ಇದು ಬೆಲ್ಲದ್ರೆ. ಸೊ ಬೆಳಿಗ್ಗೆನ ನೆನೆ ಹಾಕಿದ್ರಂತ್ರಿ ಅಪ್ಪ, ನಾವು ಬರೋ ತನಕ ಅಂದ್ರೆ ಎಲ್ಲ ಅಡ್ಗೆ ಮಾಡಿ ಇಟ್ಟಾರ್ರಿ. ನೋಡ್ರಿ, ಕಿಚಡಿ ಎಲ್ಲ ರೆಡಿ ಆಗೈತ್ರಿ, ಎಲ್ಲ ಖಾಲಿ ಮಾಡ್ಯಾರ ಬಾಂಡೆ. ಈಗ ಎಲ್ಲಿ ನೋಡ್ರಿ, ಶರ್ಬತ್ಗೆ ಗಸಗಸೆ ಆಮೇಲೆ ಕೊಬ್ಬರಿ ಎದ್ದಿದಾರ್ರಿ. ಆಮೇಲೆ ಇದು ಬೆಲ್ಲದ ನೀರು. ಈ ಕಡೆ ಸ್ವಲ್ಪ ಒಗ್ಗರಣೆ ಕೊಡ್ಬೇಕಲ್ರಿ. ಒಗ್ಗರಣೆ ಎಣ್ಣಿದ ಲೋಬಾನದ್ದು ಹೊಗ್ಗಿದ್ದು ಒಗ್ಗರಣೆ ಕೊಡೋದ್ರಿ ಈಗ. ಸೊ ಯಾವಾಗಲೂ ಅದು ಕೊಟ್ರನ ಶರ್ಬತ್ ಸೂಪರ್ ಆಗಿರುತ್ತೆ ರೀ. ಇದು ಲೋಬಾನ. ಈಗ ನೋಡ್ರಿ, ಫಸ್ಟಾಗಿ ಗಸಗಸೆ ಹಾಕಾಕತ್ತಾರ್ರಿ. ಖಸ್ಖಸ್ ಫುಲ್ಲಾಗಿ ಡೆಕೋರೇಟ್ ಅದು ಮಾಡಿದ್ರೆ. ಆಮ್ಯಾಗ ಒಣ ಕೊಬ್ಬರಿ. ಬಸ್ ಮಾ ಕಡವಾ ಕಡವಾತ. ಈಗ ನೋಡ್ರಿ, ಕೊಬ್ಬರಿ ಜಾಸ್ತಿ ಆಗ್ಬೇಕ್ರಿ ಒಂಚೂರು ಅದಕ್ಕೆ. ಶರ್ಬತ್ ಬಗಾರ್ನೆ ರಾಯನ್ ಜೀರಲ್ಲಾಲು. ಈಗ ನೋಡ್ರಿ, ಈಗ ಈ ಕಡೆ ತಗೊಂಡೆ. ಸೊ ಈ ಥರ ಹೊಗೆ ಬರ್ತೈತಲ್ರಿ, ಅದ್ರಾಗ ನಾವು ಇದನ್ನು ಶರ್ಬತ್ತನ್ನು ಹಾಕ್ಕೊಂಡು ಪಟಕ್ಕನ ನಾವು ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ನಮ್ಮದು ಶರ್ಬತ್ ಒಗ್ಗರಣೆ ಮುಗೀತ್ರಿ. ಇಷ್ಟ.
ಸೊ ನೋಡ್ರಿ ಫ್ರೆಂಡ್ಸ, ಈಗ ದರ್ಗಾಕ್ಕೆ ಹೊಂಟೇವ್ರಿ. ನೋಡ್ರಿ ಎಷ್ಟು ಕತ್ಲೈತಿ ಇಲ್ಲೇ, ಲೈಟಿನ ಕಂಬ ಇಲ್ಲ ಏನಿಲ್ಲ, ಅಷ್ಟು ಕತ್ತಲ್ದಾಗ ಹೋಗ್ಬೇಕ್ರಿ. ಇನ್ನು ಮುಂದೆ ಭಾಳ ಗದ್ಲಿರ್ತೈತ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಫೈನಲಿ ಒಂದು ದರ್ಗಾ ಕಡೆ ಬಂದೀವ್ರಿ ನಾವು. ಇಲ್ಲಂತೂ ಜಗ್ಗಿ ಗದ್ಲಿತ್ರಿ. ಇಲ್ಲೇ ಹೆಂಗೆಂಗೋ ಮಾಡಿ ಸ್ವಲ್ಪ ಒದ್ಕಿ ಮಾಡಿಸಿದ್ವಿ ರೀ. ಕಿಚಡಿ ಎಲ್ಲ ಇನ್ನೊಂದು ಕಡೆ ರೀ. ಆಮೇಲೆ ಇನ್ನೊಂದು ಸೈಡ್ ಎಲೆ ಆಮೇಲೆ ಉಡಿ ತುಂಬೋದು ಅವೆಲ್ಲ ಇರ್ತಾವ್ರಿ. ಸೊ ಇನ್ನೊಂದು ಕಡೆ ಹೋಗೋದೈತ್ರಿ ನಾವು. ಇಲ್ಲೇ ಮುಗಿಸ್ಕೊಂಡು ಇನ್ನೊಂದು ಕಡೆ ಹೋಗ್ತೇವ್ರಿ. ನೋಡ್ರಿ, ಇಲ್ಲೇ ಮ್ಯಾಲೆ ಪ್ಲೇಟ್ ಎತ್ತೆತ್ತಿ ಹಂಗೆ ಕೊಡಾಕತ್ತಾರ್ರಿ ಒದ್ಕಿ ಮಾಡ್ಸೋದು. ಸೊ ಭಾಳ ಗದ್ಲಿರ್ತೈತ್ರಿ ಇಲ್ಲೇ. ವರ್ಷ ವರ್ಷ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಮಾಡ್ತಾರ್ರಿ. ಇಲ್ಲಿ ನೋಡ್ರಿ, ಈ ಆಲೆಗುಂಡ್ಯಾಗ ನೋಡ್ರಿ, ಉಪ್ಪು ಎಲ್ಲ ಏನು ಬೇಡ್ಕೊಂಡಿರ್ತಾರಲ್ರಿ, ಉಪ್ಪು ಅದನ್ನೆಲ್ಲ ಹಾಕ್ತಾರೆ. ಬೇಡ್ಕೊಂಡ್ರು ಹಾಕ್ತಾರೆ, ಬೇಡ್ಕೊಲಾರ್ದವರು ಹಾಕ್ತಾರೆ. ಅದು ಯಾವಾಗಲೂ ಅದು ತಕ್ಕಂಗೆ ನೇಮಾನ ಐತ್ರಿ ಅದು.
ಫ್ರೆಂಡ್ಸ್ ನೋಡ್ರಿ, ನಾವು ಬಸ್ ಸ್ಟ್ಯಾಂಡ್ ಹತ್ರ ಈಗ ಎಲ್ಲಮ್ಮ ದರ್ಗಾಕ್ಕೆ ಹೊಂಟಿದೇವ್ರಿ.
ಸೊ ಇನ್ನೊಂದು ಕಡೆ ನೋಡ್ರಿ, ಬಸ್ ಸ್ಟ್ಯಾಂಡ್ ಕಡೆ ಐತಿ. ಸೊ ಬಸ್ ಸ್ಟ್ಯಾಂಡ್ ಕಡೆ ಹೊಂಟೇವ್ರಿ ನಾವು, ನಾನು ಅಪ್ಪ ಕೂಡಿ.
ಸೊ ನೋಡ್ರಿ ಬಸ್ ಸ್ಟ್ಯಾಂಡ್
ಇಲ್ಲಿ ನೋಡ್ರಿ ಎಷ್ಟು ಡೆಕೋರೇಷನ್ ಮಾಡ್ಯಾರ. ಈ ಓಣಿ ಅಂತೂ ಸಿಕ್ಕಾಪಟ್ಟೆ ಡೆಕೋರೇಷನ್ ಮಾಡ್ಯಾರ, ಲೈಟ್ಸ್ ಎಲ್ಲ ಹಾಕಿ.
ನೋಡ್ರಿ, ಇಲ್ಲೊಂದು ದರ್ಗಾ ದೊಡ್ಡದು. ಎಲ್ಲಿಂದ ಎಲ್ಲಿ ಮಟ್ಟ ಡೆಕೋರೇಷನ್ ಮಾಡಿದ್ದಾರೆ.
ನೋಡಿದ್ರೆ ಎಷ್ಟು ದೂರ ಐತ್ರಿ ಅದು ದರ್ಗಾ, ಅಲ್ಲಿಂದ ರೋಡ್ ತನಕನೂ ಹಾಕಿದಾರ್ರಿ. ಇಲ್ಲಿ ನೋಡಿದ್ರಂತೂ ಸಿಕ್ಕಾಪಟ್ಟೆ ಗದ್ದಲ ರೀ. ಇಲ್ಲಿ ಮಸ್ತ್ ಮಾಡ್ತಾರ್ರಿ. ಸೊ ಎಲ್ಲ ದೇವ್ರು ಕೂಡ ಇಲ್ಲೇ ಕುಂದ್ರಸ್ತಾರ್ರಿ. ಅಲ್ಲೇನು ಕುಂದ್ರಸ್ತಾರ, ಅಲ್ಲೇ ನಿಂದ್ರಾಕೂ ಜಾಗ ಇರಂಗಿಲ್ಲ ರೀ, ಅಷ್ಟು ಗದ್ದಲ ಇರ್ತೈತೆ. ಇಲ್ಲಿನೂ ಗದ್ದಲ ಐತ್ರಿ, ಅಂದ್ರೆ ಇದು ಮಸೀದಿ ಒಳಗಡೆ ಐತ್ರಿ. ಸೊ ನೋಡ್ರಿ ಎಷ್ಟು ಒದ್ಕೆ ಮಾಡೋ ಎಷ್ಟು ಪ್ಲೇಟ್ ಬಂದವ್ರಿ. ಪಾಪ ಯಾರಿಗಂತಂದು ಕೊಡ್ಬೇಕ್ರಿ ಅವರು. ಅಷ್ಟ್ರಾಗ ಎಷ್ಟು ಗದ್ದಲಾನ ಸಂಭಾಳಿಸ್ತಾರ್ರಿ. ಹೊರಗಡೆ ಇನ್ನೂ ಗದ್ದಲ ಐತ್ರಿ, ಯಾಕಂದ್ರೆ ಅಲ್ಲೇ ಬೆಂಕಿ ತುಳ್ಯಾಕಂತಂದು ಎಲ್ಲ ಕಟ್ಗೆ ಎಲ್ಲ ಹಾಕಿ ಬೆಂಕಿ ಹಚ್ಚಾಕತ್ತಿದ್ರಿ. ಅಂದ್ರೆ ಸ್ವಲ್ಪ ಉರಿ ಹಚ್ಚಾಕತ್ತಿದ್ರಿ. ರಾತ್ರಿ 12 ಗಂಟೆ ಅಂದ್ರೆ ಬೆಂಕಿ ತುಳಿಯೋದು ಚಾಲು ರೀ ಇಲ್ಲೇ. ಸೊ ರಾತ್ರಿ ತುಳಿತಾರ್ರಿ. ನಮ್ಮ ಅಮ್ಮನ ಊರ ಸೈಡು 6 ಗಂಟೆ, ಬೆಳಿಗ್ಗೆ 6 ಗಂಟೆಯಿಂದನೇ ಚಾಲು ಮಾಡ್ತಾರೆ ರೀ. ಇಲ್ಲಿ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಬಡ್ಡಿ ಅವೆಲ್ಲ ಇಟ್ಟಿದ್ದಾರೆ ರೀ ಇಲ್ಲೇ. ಸೊ ಹಾಗೆ ನಾನು <laughs> ಸ್ವಲ್ಪ ಮೇಲೆ ಕೈ ಎತ್ತಿ ತಕೊಂಡ್ಯಾರ ವೀಡಿಯೋಸ್ ಎಲ್ಲ. ಅಲ್ಲೆಲ್ಲ ಅಲೋ ಇಲ್ರಿ ಇವೆಲ್ಲ ಮಾಡೋದು ಸ್ವಲ್ಪ. ಅದ್ರಾಗ ನಾನು ಹೆಂಗೆ ತಕೊಂಡೆ. ಮತ್ತು ಇಲ್ಲಿ ಬಂದು ಸ್ವಲ್ಪ ದೂರ ನಿಂತ್ಕೊಂಡು ಒಂಚೂರು ವೀಡಿಯೋ ಮಾಡಿದ್ದಾರೆ. ಸೊ ನೋಡ್ರಿ ಈಗ ಫೈನಲ್ ಆಗಿ ನಾವಂತೂ ಮನೆಗೆ ಹೊಂಟಿದ್ದೇವೆ ರೀ. ಸೊ ದಾರ್ಯಾಗಂತೂ ಯಾರು ಇಲ್ಲ, ಹೆಣ್ಮಕ್ಳು ಯಾರು ಹೋಗೇ ಇಲ್ರಿ ಈ ಕಡೆದವ್ರಂತೂ.